ನಮಸ್ಕಾರ. karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಿರಂತರವಾಗಿ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ, ಹಿಂದೂ ಧಾರ್ಮಿಕ ಭಾವನೆಗಳ ಮೇಲೆ, ಹಿಂದೂ ಆಚಾರ ವಿಚಾರಗಳ ಮೇಲೆ ನಿರಂತರವಾದಂಥ ದಾಳಿ ಮತ್ತು ದಬ್ಬಾಳಿಕೆಯನ್ನ ಮಾಡಲಿಕ್ಕೆ ಶುರು ಮಾಡಿದ್ದಾರೆ. ಅದರ ಮುಂದುವರೆದ ಭಾಗ ಅಂತಂದ್ರೆ ಇವತ್ತು karnataka ದಲ್ಲಿ ಬಹಳ ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ವಿಚಾರ, ನಮ್ಮ ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ರನ್ನ ಕರೆಸಿರ್ತಕ್ಕಂಥದ್ದು. ವೈಯಕ್ತಿಕವಾಗಿ ನಾನೊಬ್ಬ ಹಿಂದೂ ಆಗಿ ಹೇಳ್ಬೇಕು ಅಂತಂದ್ರೆ ಬಾನು ಮುಸ್ತಾಕ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ಶ್ರದ್ಧೆ ಇದೆ. ಯಾಕಂದ್ರೆ ಬಹಳ ಸಾಧನೆಯನ್ನ ಮಾಡಿದ್ದಾರೆ. ಆದ್ರೆ ನಾವಿಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂತಂದ್ರೆ ದಸರಾ ಅನ್ನುವಂಥದ್ದು ಹಿಂದೂಗಳ ಧಾರ್ಮಿಕ ಆಚರಣೆ. ಎಲ್ಲೋ ಒಂದ್ ಕಡೆ ಒಂದಷ್ಟು ವಿತಂಡವಾದವನ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಮಾತನಾಡ್ತಾರೆ, ಇದು ಧಾರ್ಮಿಕ ಆಚರಣೆ ಅಲ್ಲ, ಇದು ಸರ್ಕಾರದ ಆಚರಣೆ ಅಂತ. ಸರ್ಕಾರದ ಆಚರಣೆ ಆದ್ರೆ ನೀವು ಸೆಪ್ಟೆಂಬರ್ ತಿಂಗಳಲ್ಲೇ ಮಾಡುವಂತ ಅವಶ್ಯಕತೆ ಏನಿದೆ? ಅದಕ್ಕಿಂತ ಮುಂದುವರೆದು ಹೇಳಬೇಕು ಅಂತಂದ್ರೆ ಪುರೋಹಿತರ ಹತ್ರ ಹೋಗಿ ಪಂಚಾಂಗವನ್ನ ನೋಡಿ ನೀವು ಈ ದಸರಾ ಕಾರ್ಯಕ್ರಮವನ್ನ, ಈ ದಸರಾದ ಉದ್ಘಾಟನೆಯನ್ನ ಮಾಡುವಂತ ಅವಶ್ಯಕತೆ ಇದೆ ಅಂತ ನಾವೆಲ್ಲ ಕೂಡ ಇಲ್ಲಿ ಯೋಚನೆ ಮಾಡಬೇಕು. ಸೊ ಹಾಗಾಗಿ ಇವತ್ತೇನು ನಿರಂತರವಾಗಿ ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ಉಂಟು ಮಾಡಬೇಕೆನ್ನುವಂಥ ಒಂದು ಸಂಕಲ್ಪವನ್ನು ಇಟ್ಕೊಂಡು ಕಾಂಗ್ರೆಸ್ ಸರ್ಕಾರ karnataka ದಲ್ಲಿ ಕೆಲಸ ಮಾಡ್ತಾ ಇದೆ. ನೋಡಿ, ಇದೇ ಬಾನು ಮುಸ್ತಾಕ್ರು 2023 ಜನಸಾಹಿತ್ಯ ಸಮ್ಮೇಳನದಲ್ಲಿ ಮಾತನಾಡಬೇಕಾದ್ರೆ ಹೇಳ್ತಾರೆ, ಪುರುಷೋತ್ತಮ್ ಬಿಳಿಮಲೆ ಅವರೇ, ನೀವು ಕನ್ನಡಕ್ಕೆ ಭುವನೇಶ್ವರಿಯ ಸ್ವರೂಪವನ್ನ ಕೊಟ್ರಿ, ಅರಿಶಿನ ಮತ್ತು ಕುಂಕುಮ ಲೇಪಿತ ಬಾವುಟವನ್ನ ಕೊಟ್ಟು ಆ ಭುವನೇಶ್ವರಿ ತಾಯಿಯನ್ನ ಮಂದಹಾಸನದ ಮೇಲೆ ಕೂರಿಸ್ಬಿಟ್ರಿ, ಆಕೆಯನ್ನ ದೇವಸ್ಥಾನದಲ್ಲಿಟ್ಟು ಕನ್ನಡವನ್ನ ತುಳಿಯುವಂತಹ ಕೆಲಸ ಮಾಡಿದ್ರಿ ಅಂತ ಇದೇ ಬಾನು ಮುಸ್ತಾಕ್ರು 2 ವರ್ಷಗಳ ಹಿಂದೆ ಮಾತನಾಡಬೇಕಾದ್ರೆ ಹೇಳ್ತಾರೆ. ಸೊ ಇಲ್ಲಿ ನಮಗೆ ಉದ್ಭವ ಆಗ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಭುವನೇಶ್ವರಿಯ ಸ್ವರೂಪವನ್ನೇ ಒಪ್ಪದಂತಹ ಬಾನು ಮುಸ್ತಾಕ್ರು ನಮ್ಮ ಆರಾಧ್ಯ ದೈವ ಆದಂತಹ ಚಾಮುಂಡಿ ತಾಯಿಯನ್ನು ಒಪ್ಲಿಕ್ಕೆ ಹೇಗ್ ಸಾಧ್ಯ? ನೀವು ಅರಿಶಿನ ಕುಂಕುಮ ಲೇಪಿತ ಮಂದಹಾಸನದ ಮೇಲೆ ಕೂರ್ಸಿದ್ರಿ ಅಂತಂದ್ರೆ ಹಿಂದೂ ಸ್ವರೂಪವನ್ನ ಕೊಟ್ಟಂತಕ್ಕೆ ನೀವು ವಿರೋಧವನ್ನ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಇಲ್ಲಿ ನಮಗೆ ಎದ್ದು ಕಾಣಿಸ್ತದೆ. ನಿಮ್ಮದೇ ಭಾಷಣದಲ್ಲಿ ನೀವೇ ಮಾತನಾಡಿದಂಥದ್ದು. ಹಾಗಾಗಿ ಹಿಂದೂ ಧಾರ್ಮಿಕ ನಂಬಿಕೆಯ ಪ್ರಕಾರ ನಾವು ಬಹುದೇವತಾ ಆರಾಧಕರು, ವಿಗ್ರಹ ಆರಾಧಕರು, ದೇವಿಯ ಆರಾಧಕರು, ಆನೋಭದ್ರ ಕ್ರತವು ಎಂತು ವಿಶ್ವಾಸ್ಯ ಅಂತ ಹೇಳ್ತಕ್ಕಂಥವ್ರು, ವಸುಧೈವ ಕುಟುಂಬಕಂ ಎನ್ನುವಂತ ತತ್ವದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು, ದೇವನೊಬ್ಬ ನಾಮ ಹಲವು ಎನ್ನುವಂತ ಸಿದ್ಧಾಂತದಲ್ಲಿ ನಮಗೆ ನಂಬಿಕೆ ಇದೆ. ಸೊ ನಮ್ಮ ಭಾವನೆ ಮತ್ತು ನಮ್ಮ ಮೂಲಭೂತ ಪ್ರಶ್ನೆ ಇರ್ತಕ್ಕಂಥದ್ದು ಈ ಅಷ್ಟೂ ಅಂಶಗಳನ್ನ, ಈ ಹಿಂದೂ ಧಾರ್ಮಿಕ ನಂಬಿಕೆಗಳನ್ನ ಗೌರವಿಸಿ ನೀವು ಬರ್ತೀರಾ ಅಂತಂದ್ರೆ ನಿಮ್ಮನ್ನು ಸ್ವಾಗತ ಮಾಡ್ತೇವೆ. ಅದು ಬಿಟ್ಟು ನೀವು ಭುವನೇಶ್ವರಿಯನ್ನೇ ಒಪ್ಪದಂತಹ ಬಾನು ಮುಸ್ತಾಕ್ರು ಚಾಮುಂಡಿ ತಾಯಿನ ಒಪ್ಲಿಕ್ಕೆ ಹೇಗೆ ಸಾಧ್ಯ? ಬಹಳ ಸ್ಪಷ್ಟವಾಗಿ ನಾವೆಲ್ಲ ಕೂಡ ಇಲ್ಲಿ ಮರ್ತಿರ್ತಕ್ಕಂಥ ಮತ್ತೊಂದು ಪ್ರಮುಖ ಅಂಶ ಏನಂತಂದ್ರೆ, ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥದ್ದು ನಿಜವಾಗ್ಲೂ ದೀಪಾ ಬಸ್ತಿ ಅವರಿಗೆ. ಯಾಕಂದ್ರೆ ಈ ಪ್ರಶಸ್ತಿ ಕೊಡ್ತಕ್ಕಂಥದ್ದು ಯಾರು ಒಂದು ಮೂಲ ಪುಸ್ತಕವನ್ನ ಅನುವಾದ ಮಾಡ್ತಾರೆ, ಇಂಗ್ಲಿಷಿಗೆ ಟ್ರಾನ್ಸ್ಲೇಷನ್ ಮಾಡ್ತಾರೆ, ಅವರನ್ನ ಗುರುತಿಸಿ ಕೊಡುವಂತಹ ಪ್ರೈಸ್ ಇದು. ಅಂತದ್ದು ನಾವು ದೀಪಾ ಬಾಸ್ತಿಯವರನ್ನೇ ಮರ್ತು ಬಿಟ್ವಿ. ಸೊ ನಮ್ಮ ಆಗ್ರಹ ಏನು ಅಂತಂದ್ರೆ, ಎಲ್ಲ ಒಂದ್ ಕಡೆ karnataka ದ ಇವತ್ತಿನ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ನಿಜವಾಗ್ಲೂ ಬಾನು ಮುಸ್ತಾಕ್ರನ್ನ ಕರೆಸುವಂತ ಕೆಲಸ ಕೈ ಹಾಕಿದೆ. ಅದ್ರ ಜೊತೆಗೆ ದೀಪಾ ಬಸ್ತಿಯವರನ್ನು ಕೂಡ ಕರೆಸಬೇಕಾಗಿತ್ತು. ಯಾಕಂದ್ರೆ ನಿಜವಾಗ್ಲೂ ಪ್ರಶಸ್ತಿ ಬಂದಿರತಕ್ಕಂಥದ್ದು ಅವರಿಗೆ. ಸೊ ಎಲ್ಲೋ ಒಂದ್ ಕಡೆ ಪದೇ ಪದೇ ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ಉಂಟು ಮಾಡುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದೊಂದು ಧಾರ್ಮಿಕ ಆಚರಣೆ. ಬಹಳ ದುರ್ದೈವದ ಸಂಗತಿ ಅಂತಂದ್ರೆ, ಘನತೆವೇದ ಉಪಮುಖ್ಯಮಂತ್ರಿಗಳು ಮುಂದುವರೆದು ಹೇಳ್ತಾರೆ DK Shivakumar ಅವರು, ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ವಂತೆ, ಮತ್ತೆ ಇನ್ಯಾರ ಆಸ್ತಿ ಸ್ವಾಮಿ? ನೀವು ಇದಕ್ಕೆ ಉತ್ತರ ಕೊಡಬೇಕು. ಅನೇಕ ವರ್ಷಗಳಿಂದ ವಿಜಯನಗರ ಸಾಮ್ರಾಜ್ಯದ ಕಾಲಘಟ್ಟದಿಂದ ಕೂಡ ಆ ದೇವಿಯನ್ನ ಆರಾಧನೆ ಮಾಡಿಕೊಂಡು ಯದುವಂಶದ ಕುಲತಿಲಕೆ ಆಕೆ ಅವಳನ್ನ ಆರಾಧನೆ ಮಾಡಿ ಆರಾಧ್ಯ ದೈವ ಅಂತ ಪೂಜೆ ಮಾಡ್ತಕ್ಕಂಥ ಸಹಸ್ರಾರು ಸಂಖ್ಯೆಯಲ್ಲಿರ್ತಕ್ಕಂಥ ಹಿಂದೂಗಳ ಭಾವನೆಗೆ ಪದೇ ಪದೇ ಘಾಸಿ ಉಂಟು ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಹಿಂದೂಗಳ ಧಾರ್ಮಿಕ ಭಾವನೆಗಳನ್ನ ಮಲ್ಲಿಗೆ ಹೂವನ್ನ ಉಟ್ಟು ಸೀರೆಯನ್ನ ಉಟ್ಟು ಇವತ್ತು ಭಾನು ಮುಷ್ತಾಕ್ರು ದಸರಾ ಉದ್ಘಾಟನೆಗೆ ಬರ್ತಾರೆ ಅಂತಂದ್ರೆ ನಮ್ಮ ಯಾವ ತಕರಾರು ಇಲ್ಲ. ಆದ್ರೆ ನೀವು ಕೇವಲ ಮುಸಲ್ಮಾನರ ಓಲೈಕೆಗೋಸ್ಕರ ತುಷ್ಟೀಕರಣಕ್ಕೋಸ್ಕರ ಅವರನ್ನ ಕರೆಸ್ತೀರಾ ಅಂತಂದ್ರೆ ಖಂಡಿತವಾಗ್ಲೂ ಇದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಕೊನೆಯದಾಗಿ ನಿಸಾರ್ ಅಹಮದ್ರ ಪ್ರಶ್ನೆ ಕೂಡ ಬರ್ತದೆ. ನಿಸಾರ್ ಅಹಮದ್ರ ನಾವೆಲ್ಲ ಕೂಡ ಸ್ವಾಗತ ಮಾಡಿದ್ವಿ. ಯಾಕೆ ಅಂತಂದ್ರೆ ಅವ್ರು ಹೇಳ್ತಾರೆ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ಅಂತ. ನೋಡಿ, ಇವತ್ತು ಪರಿಸರವನ್ನ ಅವರು ದೈವಿ ಸ್ವರೂಪವಾಗಿ ಕಂಡಂತವ್ರು ನಿಸಾರ್ ಅಹಮದ್ರು. ಅವರ ಎಷ್ಟೋ ಕವಿತೆಗಳನ್ನು ನೋಡಿದ್ರೆ ನಮ್ಮ ಹಿಂದೂ ಧಾರ್ಮಿಕ ನಂಬಿಕೆಗಳಿಗೆ ಯಾವತ್ತೂ ಕೂಡ ಧಕ್ಕೆ ಮಾಡಿದಂತವರಲ್ಲ. ಅವರೇ ಖುದ್ದು ನಿಸಾರ್ ಅಹಮದ್ರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳ್ತಾರೆ, ನಾನು ಲೇಖಕನಾಗಿ ಅನೇಕ ಪ್ರಶಸ್ತಿಗಳನ್ನು ಗೆದ್ದಿದ್ದೇನೆ, ಆದ್ರೆ ನನಗೆ ಸಂದಂತ ಬಹುದೊಡ್ಡ ಗೌರವ ಅಂತಂದ್ರೆ ದಸರಾ ಎನ್ನುವಂಥ ಒಂದು ಧಾರ್ಮಿಕ ಆಚರಣೆಯನ್ನ ಉದ್ಘಾಟನೆ ಮಾಡೋದಕ್ಕೆ ನನಗೆ ಕರೆದಂಥದ್ದು ಅದು ನನಗೆ ಸಂದಂತ ಬಹುದೊಡ್ಡ ಗೌರವ ಅಂತ ಖುದ್ದು ನಿಸಾರ್ ಅಹಮದ್ ಹೇಳ್ತಾರೆ. ಸೊ ನಿಸಾರ್ ಅಹಮದ್ರು ಮತ್ತು ಭಾನು ಮುಸ್ತಾಕ್ರಿಗೆ ಎಲ್ಲಿ ಎಲ್ಲಿ ಸಂಬಂಧ ಸ್ವಾಮಿ? ಇದೇ ಭಾನು ಮುಸ್ತಾಕ್ರು ಮೊನ್ನೆ ಮಾತಾಡ್ಬೇಕಾದ್ರೆ ಹೇಳ್ತಾರೆ, ನಾನು ಕನ್ನಡವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗಿದ್ದೀನಿ ಅಂತ. ಭಾನು ಮುಸ್ತಾಕ್ರಿಗೆ ನಾನು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ, ನೀವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗಿದ್ದಲ್ಲ, ಕನ್ನಡವನ್ನು ಉಪಯೋಗಿಸ್ಕೊಂಡು ನೀವು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋದಂಥದ್ದು. ಸೊ ಹಾಗಾಗಿ ಈ ರೀತಿ ನಮ್ಮ ಮೂಲ ಕನ್ನಡ ವಿಚಾರಗಳಿಗೆ, ಕನ್ನಡಾಂಬೆ ಭುವನೇಶ್ವರಿ ತಾಯಿಗೆ ವಿರೋಧ ಮಾಡ್ತಕ್ಕಂಥ, ಅವರನ್ನ ಒಪ್ಪದೇ ಇರ್ತಕ್ಕಂಥ ಭಾನು ಮುಸ್ತಾಕ್ರನ್ನ ಎಲ್ಲೋ ಒಂದು ಕಡೆ ದಸರಾ ಉದ್ಘಾಟನೆಗೆ ಕರೀತಕ್ಕಂಥದ್ದು ಸರಿಯೇ? ಅದನ್ನ ಪ್ರತಿಯೊಬ್ಬ ಹಿಂದೂಗಳು ಕೂಡ ಯೋಚನೆ ಮಾಡಬೇಕಾಗಿದೆ. ಧನ್ಯವಾದ.